Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂದರೆ ಮಂಗಳೂರು ಸ್ಟೈಲಲ್ಲಿ ಒಂದು ಫಿಶ್ ಸಾಂಬಾರು ಮಾಡೋಣ ಸ್ನೇಹಿತರೆ. ಅದು ಸಹ ಬಾಂಗ್ಡೆ. ಇದು ಇಲ್ಲಿ ರಾಮನಗರದಲ್ಲಿ ಅಷ್ಟು ಫ್ರೆಶ್ ಆಗಿ ಸಿಗಲ್ಲ, ಒಂದು two to three days gap ಬಿಟ್ಕೊಂಡೇ ಸಿಗುತ್ತೆ. ಇಲ್ಲಾಂದರೆ ಒನ್ ಡೇಸ್ ಎರಡು ಒಂದಿನ ಎರಡು ದಿನ ಆದಮೇಲೆ ನಮಗೆ ಮೀನು ಸಿಗುವಂಥದ್ದು. ಐಸ್ ಮೀನೇ ಸಿಗುತ್ತೆ ನಮಗಿಲ್ಲಿ, ಫ್ರೆಶ್ಶಾಗಿ ಸಿಗೋದಿಲ್ಲ. ಇವತ್ತು ಬಾಂಗಡೆ ತಂದಿದ್ದೀವಿ, ಹಾಗಾಗಿ ಒಂದು ಮಂಗಳೂರು ಸ್ಟೈಲಲ್ಲಿ ಸಾಂಬಾರು ಮಾಡೋಣ ಅಂತ. ಇದು ಒಂದು ಪೂರ್ತಿ ಹೀಗಿರುತ್ತೆ ಮೀನು, ನೀವು ನೋಡಿರ್ತೀರ ಹೀಗಿರುತ್ತೆ. ನಾನು ಇಲ್ಲಿ ದೊಡ್ಡ ದೊಡ್ಡದಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಎರಡು ಪೀಸ್ ಮಾಡಿದ್ದೀನಿ. ಇದರಲ್ಲಿ ಚಿಕ್ಕ ಸೈಜು ಸಹ ಬರುತ್ತೆ, ಅದನ್ನು ತೊಗೊಂಡ್ರೆ ಏನೋ ಹಾಗೆ ಹಾಕ್ಬಿಡ್ಬೋದು. ಇದು ದೊಡ್ಡ ಸೈಜ್ ಇರೋದಕ್ಕೆ ನಾನು ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡಲಿಕ್ಕೆ ರೆಡಿ ಮಾಡುವ. ಫಸ್ಟು ಮಸಾಲೆನ ಹುರ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಸ್ವಲ್ಪ ಆಲ್ರೆಡಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮಂಗಳೂರ ಆ ಕಡೆ ಎಲ್ಲ ಕೊಬ್ಬರಿ ಎಣ್ಣೆ ಹಾಕ್ಕೊತಾರೆ, ಇಲ್ಲಿ ಕೊಬ್ಬರಿ ಎಣ್ಣೆ ಎಲ್ಲ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮಾಮೂಲಿ ಸನ್ ಪ್ಯೂರ್ ಆಯಿಲ್ ಆಯಿಲ ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಬಿಸಿ ಆಗಲಿ. ಸ್ವಲ್ಪ ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾವಿಲ್ಲಿ ಈರುಳ್ಳಿ ಇಟ್ಕೊಂಡಿದ್ವಲ್ಲ, ಈರುಳ್ಳಿನ ಹಾಕ್ಕೊಳ್ಳೋಣ. ಫಸ್ಟ್ ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪಾಗೆ ಕುಯ್ಕೊಂಡ್ರೂ ಏನು ಸಮಸ್ಯೆ ಇಲ್ಲ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ, ಏನೂ ಆಗೋದಿಲ್ಲ. ಬೆಳ್ಳುಳ್ಳಿ ಆದರೆ ಇನ್ನೊಂದು ಸ್ವಲ್ಪ ಒಳ್ಳೆಯದೇ. ಹಾಗೆ ಒಂದು ಚಿಕ್ಕ ಪೀಸು, ಚಿಕ್ಕದು ಅಂದರೆ ಇಷ್ಟೇ ಇಷ್ಟ ನೋಡಿ, ಒಂದು ಚಿಕ್ಕ ಪೀಸಲ್ಲಿ ಎರಡು ಪೀಸ್ ಮಾಡಿದ್ದೀನಿ. ಇದು ಶುಂಠಿ. ಹಾಗೆ ಸ್ವಲ್ಪ ಜೀರಿಗೆ ಒಂದು ಟೀ ಸ್ಪೂನಷ್ಟಾದರೆ ಸಾಕು. ನಾನಿಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತೆ, ಸ್ವಲ್ಪನೇ ಸ್ವಲ್ಪ ಮೆಣಸು, ಇದನ್ನು ಸಹ ಹಾಕಿ ಫ್ರೈ ಮಾಡುವ. ಹಾಗೆ ಹಿಂದೆನೇ ಮೆಣಸು ಜೀರಿಗೆ ಎಲ್ಲ ಹಾಕಿದ ತಕ್ಷಣವೇ ಧನಿಯಾ, ಧನ್ಯನೂ ಸಹ ಹಾಕ್ಕೊಳ್ಳೋಣ. ಅದನ್ನು ಸಹ ಫ್ರೈ ಒಂದು ಎರಡು ಸೆಕೆಂಡ್ ಸುಮ್ಮನೆ ಹೀಗೆ ಟಾಸ್ ಮಾಡಿದ ತಕ್ಷಣವೇ ಒಣಮೆಣ್ಸಿನ್ಕಾಯಿ ಇದೆಯಲ್ಲ ಸ್ನೇಹಿತರೆ, ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಳ್ಳೋಣ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ತೊಗೊಳ್ಳಿ. ಇಲ್ಲ ಇದು ಒಣಮೆಣ್ಸಿನ್ಕಾಯಿ ಇಲ್ಲ ಮತ್ತು ಧನಿಯಾ ಇಲ್ಲ ಅನ್ನೋರು ಖಾರದ ಪುಡಿ ಧನಿಯಾ ಪುಡಿನೂ ಸಹ ಹಾಕ್ಕೋಬೋದು. ನೀವು ಯಾವಾಗ ಹಾಕ್ಕೋಬೇಕಾಗುತ್ತೆ ಅಂದರೆ ಕಾಯಿನ ಕಾಯಿನೂ ಸಹ ಇಲ್ಲಿ ಹುರಿಲಿಕ್ಕೆ ಹಾಕ್ತೀವಲ್ಲ, ಆವಾಗ ನಾವು ಖಾರದ ಪುಡಿ ಧನಿಯಾ ಪುಡಿನ ಹಾಕ್ಬೋದು. ಈಗ ನೋಡಿ, ನಾನು ಕ ತುರಿದಿಟ್ಕೊಂಡಿದ್ದೆ ಕಾಯಿ, ಸರೆಮಣೆ ಅಂತಾರಲ್ಲ ಅದರಲ್ಲಿ ಸರಿದಿಟ್ಕೊಂಡಿರೋದು. ಫ್ರೆಶ್ ಆಗಿರೋಂಥ ಕಾಯಿ ತೊಗೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ ಸ್ನೇಹಿತರೆ ಸಾಂಬಾರು. ಹಾಗೇ ಸೆರೆಮಣೆ ಇಲ್ಲ ಅಂತಂದವರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿನೂ ಸಹ ಹಾಕೋಬೋದು. ಇವಾಗ ಈ ಕಾಯ್ದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು.
ಕಾಯಿ ಹಾಕಿದ್ಮೇಲೆ ಲೋ ಫ್ಲೇಮ್ ಮಾಡ್ಕೊಬಿಡಿ, ಇಲ್ಲಾಂದರೆ ತಳ ಹತ್ತುತ್ತೆ. ಹಾಗೆ ಕಾಯಿ ಫ್ರೈ ಆಗ್ತಾಯಿದೆ ಅಂದಾಗ ಸ್ವಲ್ಪ ಅರಿಶಿನ ಅರಿಶಿನ ಹೆಚ್ಚಿಗೆ ಹಾಕ್ಕೊಂಡ್ರೂ ಸಹ ಏನೂ ಆಗೋದಿಲ್ಲ. ನೋಡಿ ಸ್ನೇಹಿತರೆ, ಮಸಾಲೆ ಫ್ರೈ ಆಗಿದ್ದು ಆಗಿದೆ ಕಣ್ರೆ. ಈಗ ಇದನ್ನು ಮಸಾಲೆ ಎಲ್ಲ ತಣ್ಣಗಾಗ್ಲಿಕ್ಕೆ ಬಿಡುವ. ನೋಡಿ ಸ್ನೇಹಿತರೆ, ಹುರಿದಿರೋಂಥ ಮಸಾಲೆ ಇತ್ತಲ್ಲ, ನಾನು ಜಾ ಒಂದು ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೇ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಬಿಟ್ಟು ಒಂದು ನೈಸ್ ಪೇಸ್ಟ್ ಸಹ ಥರ ರುಬ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮಸಾಲೆನ ರುಬ್ಬಾಗಿದೆ ಕಣ್ರಿ. ಮಸಾಲೆನೇ ಒಳ್ಳೆ ಘಮ ಬರ್ತಾಯಿದೆ. ಇನ್ನು ಈ ಮಸಾಲೆ ಹಾಕಿ ಸಾಂಬಾರು ಮಾಡಿದ್ರೆ ಬೇರೆ ಲೆವೆಲ್ಲೇ. ನೋಡಿ ಸ್ನೇಹಿತರೆ, ಒಂದು ತಪ್ಪಲೆ ಇಟ್ಕೊಂಡಿದ್ದೀನಿ ನಾನು. ಯಾವಾಗಲೂ ಮಾಮೂಲಿ ಇದೇ ತಪ್ಪಲೆಯಲ್ಲಿ ಮೀನು ಸಾರೆಲ್ಲ ಮಾಡಿದ್ರೆ ಜಾಸ್ತಿ ನಾನು ಈ ತಪ್ಪಲೆನೇ ಯೂಸ್ ಮಾಡ್ತೀನಿ. ಏನಕ್ಕೆ ಅಂದರೆ ಅಗಲವಾಗಿದೆ ಅಲ್ವಾ, ಮೀನೆಲ್ಲ ಸೌಟಲ್ಲಿ ಎತ್ಕೊಳ್ಲಿಕ್ಕೆ ಈಸಿ ಆಗುತ್ತೆ ಅಂತ. ಈಗ ಈ ತಪ್ಪಲೆಗೇನೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ I think ಬಿಸಿ ಆಗಿದೆ ಅಂತ ಅನಿಸುತ್ತೆ. ಒಂದು ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಒಂದು ಎರಡು ಎರಡು ಮೂರು ಹಸಿಮೆಣಸಿನ್ಕಾಯಿ, ಇದನ್ನು ಲೈಟಾಗಿ ಕಲರ್ ಬರೋ ಥರ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈರುಳ್ಳಿನೂ ಮತ್ತು ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ನೀವು ನೋಡಿದ್ರೇ ಗೊತ್ತಾಗುತ್ತೆ ಯಾವ ಥರ ಫ್ರೈ ಆಗಿದೆ ಅಂತ. ಈಗ ರುಬ್ಬಿರೋಂಥ ಮಸಾಲೆ ಏನಿತ್ತು ಆ ಮಸಾಲೆನ ಹಾಕೊಳ್ಳೋಣ. ನಾವು ಆಲ್ರೆಡಿ ನಾವು ಇದನ್ನು ಮಸಾಲೆನ ಹುರಿದಿರೋ ಕಾರಣ ಎಣ್ಣೆಲಿ ಜಾಸ್ತಿ ಫ್ರೈ ಆಗೋಂಥ ಅವಶ್ಯಕತೆ ಏನೂ ಇರಲ್ಲ ಸ್ನೇಹಿತರೆ. ಒಂದು ಎರಡು ನಿಮಿಷ ಆ ಒಗ್ಗರಣೆಯಲ್ಲಿ ಎಲ್ಲ ಬೆರೆಯೋ ಥರ. ಹಾಗೆ ಒಂದೆರಡು ಮೂರು ಕಡ್ಡಿ ಕ ಕರ್ಬೇ ಸೊಪ್ಪು ಕರ್ಬೇ ಸೊಪ್ಪು ಹಾಕಿದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಸ್ನೇಹಿತರೆ. ಕರ್ಬೇ ಸೊಪ್ಪನ್ನ ಮಾತ್ರ ಮಿಸ್ ಮಾಡಲೇಬೇಡಿ. ಹಾಗೆ ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಒಂದು ಎರಡು ಮೂರು ಸಲ ಎರಡು ಮೂರು ನಿಮಿಷ ನೋಡಿ. ಕರ್ಬೇ ಹಾಕಿದ ತಕ್ಷಣ ಒಂದು ಸತಿ ನೀವು ಇದು ಮಸ್ಟ್ ಟ್ರೈ ಅಂತ ಹೇಳ್ತಿದ್ದೀನಿ ಸ್ನೇಹಿತರೆ. ಕೆಲವೊಂದು ವಿಷಯ ಎಲ್ಲ ಹೇಳಲಿಕ್ಕಾಗಲ್ಲ, ಅದು ಫೀಲ್ ಮಾಡಿದ್ರೇ ಗೊತ್ತಾಗುತ್ತೆ ಅದ್ರ ಟೇಸ್ಟ್ ಏನು ಅಂತ. ಇದು ಸಹ ಹಾಗೇನೆ, ನೀವು ಇದು ಮಸ್ಟ್ ಟ್ರೈ ಅಂತ ಹೇಳ್ತೇನೆ. ಇವಾಗ ಮಿಕ್ಸ್ ಮಾಡಿದ ತಕ್ಷಣ ಸ್ನೇಹಿತರೆ ನೀರು ಹಾಕ್ಕೊಳ್ಳೋಣ. ನೀರು ಸಾಂಬಾರು ನಿಮಗೆ ತೆಳು ಬೇಕಿದ್ದರೆ ತೆಳು, ಗಟ್ಟಿ ಬೇಕಿದ್ದರೆ ಗಟ್ಟಿ. ನಾವು ಇದಕ್ಕೆ ಇನ್ನು ಹುಣಸೆ ರಸನೂ ಸಹ ಹಾಕ್ತೀವಿ, ಹಾಗಾಗಿ ಸ್ವಲ್ಪ ನೋಡಿ ಹಾಕ್ಕೊಂಡ್ರೆ ಆಯಿತು. ಆ ಹುಣಸೆಹಣ್ಣಿಂದು ನೀರು ಸಹ ಬೀಳುತ್ತಲ್ಲ, ಆವಾಗ ಇನ್ನೊಂದು ಸ್ವಲ್ಪ ತೆಳು ಸಹ ಆಗ್ತದೆ. ಹಾಗಾಗಿ ಇವಾಗ ಜಸ್ಟ್ ಇದಕ್ಕೊಂದು ಮಿಕ್ಸ್ ಕೊಡುವ.
ನೋಡಿ ಸ್ನೇಹಿತರೆ, ಇವಾಗ ಹುಣಸೆಹಣ್ಣು ನೀರು ಹಾಕ್ಕೊಳ್ಳೋಣ. ಈ ಮೀನು ಸಾರಿಗೆಲ್ಲ ಉಪ್ಪು, ಹುಳಿ, ಖಾರ ಮುಂದೆ ಇದ್ರೇ ಚಂದ. ನೋಡಿ, ನಾನು ಈ ಸ್ಟೇಜಲ್ಲಿ ಇಟ್ಟಿದ್ದೀನಿ. ಇದೊಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಯಾಕೆಂದರೆ ಸಾಂಬಾರು ಕುದ್ಮೇಲೂ ಸಹ ಸ್ವಲ್ಪ ಗಟ್ಟಿ ಆಗ್ತದೆ. ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ. ಹಾಗೆ ಇದು ಒಂದು ಕುದಿ ಬರಲಿ ಸ್ನೇಹಿತರೆ. ಒಂದು ಕುದಿ ಬಂದಾದ ಮೇಲೇ ಉಪ್ಪು, ಹುಳಿ, ಖಾರ ಗೊತ್ತಾಗೋದು. ಈಗ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ ಸ್ನೇಹಿತರೆ. ಇದು ಆಪ್ಷನ್ ಅಷ್ಟೇ, ಜಸ್ಟ್ ನಾನು ಸುಮ್ಮನೆ ಹಾಗೆ ಗಾರ್ನಿಷ್ ಗಾರ್ನಿಷಿಗೆ ಇರಲಿ ಅಂತ ಹಾಕಿದ್ದೇನೆ. ನೋಡಿ ಸ್ನೇಹಿತರೆ, ಈಗ ಕುದಿ ಸ್ಟಾರ್ಟ್ ಆಗಿದೆ ಕಣ್ರಿ. ಈಗ ಉಪ್ಪು, ಹುಳಿ, ಖಾರನೆಲ್ಲ ನೋಡ್ಕೊಳ್ಳಿ. ಸ್ವಲ್ಪ ಉಪ್ಪು ಬೇಕಾಗಿದೆ ಸ್ನೇಹಿತರೆ, ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಖಾರನೂ ಸಹ ಬೇಕಾಗಿದೆ, ಹಾಗಾಗಿ ಅದು ಸ್ವಲ್ಪ ಖಾರ ಮೆಣಸಿನ್ಕಾಯಿ ಅಲ್ಲ ಅಂತ ಅನಿಸ್ತದೆ. ಹಾಗಾಗಿ ಚೂರು ಮೀನು ಸಾರಿಗೆಲ್ಲ ಖಾರ ಮುಂದಿದ್ರೇ ಚಂದ. ಹಾಗೆ ಹುಳಿನೂ ಸಹ ಹಾಕ್ತೇನೆ ಸ್ನೇಹಿತರೆ ಸ್ವಲ್ಪ. ಈ ಸ್ಟೇಜಲ್ಲಿ ನೋಡಿ ಹಾಕ್ಕೊಂಡು ಇದನ್ನು ಕುದಿಲಿಕ್ಕೆ ಬಿಟ್ಬಿಡಿ. ಇದು ಸೈಡಲ್ಲಿ ಎಣ್ಣೆ ತೇಲ್ ಬರ್ತದೆ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದ್ಮೇಲೆ ಮೀನು ಹಾಕೋಣ. ನೋಡಿ ಸ್ನೇಹಿತರೆ, ಹುಳಿ ಚೆನ್ನಾಗಿ ಕುದೀತಾ ಇದೆ ಕಣ್ರಿ. ಈ ಸ್ಟೇಜಲ್ಲಿ ನಾವು ತಂದಿದ್ವಲ್ಲ ಮೀನು, ಅದನ್ನು ಒಂದೊಂದೇ ಹಾಕ್ಕೋಬೇಕು. ಈ ಸಾಂಬಾರು ಘಮ ಮಾತ್ರ ಮನೆ ತುಂಬ ಇದ್ರದ್ದೇ ಘಮ ತುಂಬಿದೆ ಸ್ನೇಹಿತರೆ. ಇದನ್ನು ಮಾಡಿ ನೈಟ್ ಮಾಡಿಬಿಟ್ಟು ಬೆಳಗ್ಗೆ ಇಡ್ಲಿಗೆ, ದೋಸೆಗೆ, ನೀರು ದೋಸೆಗೆ, ನಮ್ಮ ಈ ಶೃಂಗೇರಿ, ಕಡುಬುಗೆರೆ, ಕೊಪ್ಪದಲ್ಲೆಲ್ಲ ಈ ಕಡುಬು ಅಂತ ಮಾಡ್ತಾರೆ ಸ್ನೇಹಿತರೆ ಅಕ್ಕಿಲಿ, ಅದಕ್ಕೊಳ್ಳೆ ಕಾಂಬಿನೇಷನ್ನು ಅಂತ ಹೇಳ್ತೇನೆ. ಈಗ ಈ ಮೀನೆಲ್ಲ ಪೂರ್ತಿಯಾಗಿ ಹಾಕ್ತೇನೆ. ನೋಡಿ ಸ್ನೇಹಿತರೆ, ಪೂರ್ತಿಯಾಗಿ ಮೀನು ಹಾಕ ಹಾಕಿದ್ದಾಗಿದೆ ಕಣ್ರಿ. ಮಸಾಲೆ ಫುಲ್ಲು ಮೀನಿಗೆ ಕವರ್ ಆಗಿದೆ. ಈಗ ಒಂದು ಐದು ನಿಮಿಷ, ಇದು ಬಾಂಗಡೆ ಮೀನಾಗಿರೋದ್ರಿಂದ ಜಾಸ್ತಿ ಬೇಯಿಸೋದು ಬೇಡ, ಐದು ನಿಮಿಷ ಬೆಂದರೆ ಸಾಕು. ನೋಡಿ ಸ್ನೇಹಿತರೆ, ಸಾಂಬಾರು ಪೂರ್ತಿಯಾಗಿ ಕುದ್ದಿದೆ ಕಣ್ರಿ. ಹಾಗೆ ತಣ್ಣಗೂ ಸಹ ಆಗಲಿಕ್ಕೆ ಬಿಟ್ಟಿದ್ದೆ ನಾನು. ಈಗ ಮೀನು ಸಾಂಬಾರು ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಉಡುಪಿ ಮಂಗ್ಳೂರಿಗೆ ಹೋಗೋದೇ ಬೇಡ ಕಣ್ರಿ. ಇಲ್ಲೇ ಈ ಬಾಂಗಡೆ ಮೀನು ಸಿಕ್ತು ಅಂದರೆ ಉಡುಪಿ ಮಂಗಳೂರು ಸ್ಟೈಲಲ್ಲೇ ಒಂದೊಳ್ಳೆ ಬಾಂಗಡೆ ಮೀನು ಸಾಂಬಾರು ಮಾಡಿಕೊಂಡು ಊಟ ಮಾಡಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.